ಕೆಂಪು ಹಳದಿ ಅದು ಕನ್ನಡ ಪಕ್ಷದ ಬಾವುಟ, ಕನ್ನಡ ಪಕ್ಷದ ಬಾವುಟ, ಕನ್ನಡದ ಬಾವುಟ ಅಲ್ಲ, ಕನ್ನಡ ಪಕ್ಷದ ಬಾವುಟ. ಕನ್ನಡ ಪಕ್ಷ ಕಟ್ಟಿದಂತ ರಾಮಮೂರ್ತಿಯವರು ಅದಕ್ಕೆ ಪಕ್ಷಕ್ಕೆ ಬಾವುಟವನ್ನ ಮಾಡಿದ್ರು. ಆದ್ದರಿಂದ ಬಹಳ ಜನಕ್ಕೆ ಗೊತ್ತಿಲ್ಲ, ಕನ್ನಡ ಕನ್ಯೆ ಆಗಿದೆ, ಕನ್ನಡ ಭಾಷೆಗೆ ಇದು ಮಾಡಿದರೆ ಅಂತ ಬಾಯಿ ಬಡ್ಕೊಳ್ತಾ ಇರೋರು ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು. ಅವ್ರು ಯಾವತ್ತಾದ್ರೂ ಕನ್ನಡದ ಪರವಾಗಿ ಮೆರವಣಿಗೆ ಮಾಡಿದ್ರ? ಕನ್ನಡದ ಪರವಾಗಿ ಹೋರಾಟ ಮಾಡಿದ್ರ? ಕನ್ನಡದ ಪರವಾಗಿ ಜೈಲ್ಗೆ ಹೋಗಿದ್ರ? ಸುಮ್ಮನೆ ಇವೆಲ್ಲ ಮಾತಾಡಬಾರ್ದು. ಮಾಡೋದ್ರಿಂದ ಗೌರವ ಅಲ್ಲ. ಕನ್ನಡಕ್ಕೆ ಮಾಡಬೇಕಾದ ಕೆಲಸ ಬಹಳ ಇದೆ. ಇವತ್ತು ಬಿ ಜೆ ಪಿಯವರು ಎಲ್ಲಿ ಕನ್ನಡ ಮಾಡ್ತಾರೆ ಹೇಳಿ ಅವ್ರಿಗೆ, ಹಿಂದಿ ಬೇಡವೇ ಬೇಡ ಅಂತ ಹೇಳಿ ಅವರು. ಇಡೀ ರಾಜ್ಯದಲ್ಲಿ ಹಿಂದಿ ಬೇಡ ಬೇಡ ಹೇಳಿ ಆ ಮಾತನ್ನ ಹೇಳ್ತಾ ಇಲ್ಲ ಅವರು. ಸುಮ್ಮನೆ ಯಾವುದೋ ತಗೊಂಡು ಕನ್ನಡ, ಓ ಇವ್ರೇನು ಕನ್ನಡ ಉದ್ಧಾರ ಮಾಡ್ಬಿಡ್ತಾರ?